Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಬಿಸಿ ತವಾ ಮೇಲೆ ಹೂವು ಹಾಕೋದ್ರಿಂದ ಏನು ಉಪಯೋಗ ಆಗುತ್ತೆ? ಅದೇ ಥರ ನೋಡಿ, ಹೂವು ವೇಸ್ಟಾಗಿ ಬಿಸಾಕ್ದಿರಾ ಅದನ್ನು ಯಾವ ಥರ ನೀವು ಬಳಸ್ಕೊಬೋದು ಒಣಗೋಗಿರೋ ಹೂವನ್ನ. ಅದೇ ಥರ ನೋಡಿ, ದೀಪನೂ ಅಷ್ಟೇ, ನೀವು ಬಿಸಾಡ್ದಿರ ಮತ್ತೆ ಅದನ್ನು ಯಾವ ಥರ ಬಳಸ್ಬೋದು, ಇದೇ ಥರ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಮೊದಲನೇದಾಗಿ ಒಂದು ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಕ್ಯಾಂಡಲ್ ಬತ್ತಿ ಎಲ್ಲರೂ ದೀಪಾವಳಿಯಲ್ಲಿ ಹಚ್ಚಿರ್ತೀರ, ಅದೆಲ್ಲ ಈ ಥರ ಸ್ವಲ್ಪ ಸ್ವಲ್ಪ ಪೀಸ್ ಹಾಗೆ ಮಿಕ್ಕೋಗಿರುತ್ತೆ ದೀಪದಲ್ಲಿ. ಅದನ್ನೆಲ್ಲ ನೋಡಿ ಈ ಥರ ತೆಗೆದುಕೊಂಡ್ಬಿಟ್ಟು ಒಂದು ಬಟ್ಲಲ್ಲಿ ಹಾಕ್ಕೊಂಬಿಡಿ. ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಇದನ್ನು ನೀವು ಮತ್ತೆ ಬಳಸ್ಬೋದು. ಈ ಥರ ಮಾಡೋದ್ರಿಂದ ನಿಮಗೆ ತುಂಬಾ ಉಪಯೋಗ ಆಗ್ಬೋದು. ಅದನ್ನು ವೇಸ್ಟಾಗಿ ಬಿಸಾಕೋ ಬದಲು ನೋಡಿ ಈ ಥರ ಮಾಡ್ಬೋದು ನೀವು. ನೋಡಿ, ಇದನ್ನು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮೆಲ್ಟ್ ಮಾಡ್ಕೊಂಬಿಡಿ. ಮೆಲ್ಟ್ ಮಾಡಿದ್ದಾದಮೇಲೆ ಒಂದು ದೀಪದಲ್ಲಿ ನೋಡಿ ಎರಡು ಬತ್ತಿ ಇಟ್ಟಿದ್ದೀನಿ ನಾನು, ಅಂದರೆ ದಾರಾನ ಇಟ್ಬಿಟ್ಟು ಅದರಲ್ಲಿ ನಾನು ಇದು ಬಿಸಿ ಮಾಡಿಬಿಟ್ಟು ಮೆಲ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಕ್ಯಾಂಡಲ್ನ. ಈ ಥರ ಮೆಲ್ಟ್ ಮಾಡಿ ಹಾಕೋದ್ರಿಂದ ನೋಡಿ, ನಿಮ್ಮ ಮನೆಯಲ್ಲಿ ಕರೆಂಟ್ ಹೋದಾಗ ಆಗ್ಬೋದು, ಯಾವಾಗಾದರೂ ನಿಮಗೆ ಉಪಯೋಗ ಆದಾಗ ನೀವು ದೀಪ ಹಚ್ಕೊಬೇಕಂದ್ರೆ ಆ ಥರ ನೀವು ಅದರಲ್ಲಿ ಹಚ್ಕೊಬೋದು. ಅದೇ ಥರ ನೋಡಿ, ನಾನಿಲ್ಲಿ ಕಾಯಿಲ್ ಪೇಪರ್ ತಗೊ ಅದನ್ನು ತಗೊಂಡು ನೋಡಿ ನಾನು ಲೈಟರ್ಗೆ ಅದನ್ನು ಪೂರ್ತಿ ಸುತ್ಕೊಳ್ತಾ ಇದ್ದೀನಿ. ಈ ಥರ ನೀಟಾಗಿ ರೌಂಡಾಗಿ ಸುತ್ಕೊಂಬಿಡಿ. ಸುತ್ಕೊಂಡಿದ್ದಾದಮೇಲೆ ಕೆಳಗಡೆನೂ ಕ್ಲೋಸ್ ಮಾಡಿದ್ದೀನಿ. ಕೆಳಗಡೆ ಕ್ಲೋಸ್ ಮಾಡಿ ಲೈಟರ್ನ ಸಪ್ರೇಟ್ ಮಾಡ್ಕೊಂಬಿಡಿ. ಸಪ್ರೇಟ್ ಮಾಡಿಬಿಟ್ಟು ಆ ಮಿಕ್ಕಿರೋ ಲಿಕ್ವಿಡ್ ಇದೆ ಅಲ್ವಾ ಕ್ಯಾಂಡಲ್ದು, ಆ ಕ್ಯಾಂಡಲ್ ಲಿಕ್ವಿಡ್ನ ಇದರಲ್ಲಿ ಹಾಕ್ಬಿಟ್ಬಿಡಿ, ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಮಾಡೋದ್ರಿಂದ ಕೆಳಗಡೆ ಏನು ಲೀಕ್ ಆಗೋದಿಲ್ಲ ಅದು. ಈ ಥರ ಮಾಡಿಬಿಟ್ಟು ನೋಡಿ, ಒಳಗಡೆ ನೀವೇನು ಆ ಲಿಕ್ವಿಡ್ ಮಿಕ್ಕಿದೆಯೋ ದೀಪದಲ್ಲಿ ಹಾಕಿದ್ರಲ್ಲ, ಹಾಕಿದ್ದು ಮಿಕ್ಕಿರೋ ಒಂದು ಲಿಕ್ವಿಡ್ನ ಇದರಲ್ಲಿ ಹಾಕ್ಕೊಬೇಕಾಗತ್ತೆ. ಫ್ರೆಂಡ್ಸ್ ನೋಡಿ, ಈ ಥರ ಒಂದು ದಾರಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮತ್ತೆ ಹಾಕಬೇಕು, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವು ಫಸ್ಟು ಅದು ಲಿಕ್ವಿಡ್ ಹಾಕ್ಬಿಟ್ಟು ಮತ್ತೆ ಈ ದಾರಾನ ಹಾಕ್ಕೊಬೇಕಾಗತ್ತೆ. ನೋಡಿ, ಪೂರ್ತಿ ಅದರಲ್ಲಿ ಹಾಕ್ಕೊಂಬಿಡಿ. ನೀವು ಬೇಕಾದರೆ ಹಾಗೆ ದಾರ ಇಟ್ಟು ಸಹ ನೀವು ಹಾಕ್ಕೊಬೋದು. ಇಲ್ಲಾಂದರೆ ನೋಡಿ, ಫಸ್ಟು ನೀವು ಹಾಕ್ಕೊಂಬಿಟ್ಟು ಅದಾದಮೇಲೆ ದಾರಾನ ಈ ಥರ ಇಡೋದ್ರಿಂದ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ಅದಾದಮೇಲೆ ನೀವು ಇದನ್ನು ಬಳಸಬೇಕಾಗತ್ತೆ ಫ್ರೆಂಡ್ಸ್. ಅದು ಗಟ್ಟಿ ಆದಮೇಲೆ ನೋಡಿ, ಗಟ್ಟಿ ಆದಮೇಲೆ ಸುತ್ತಲೂ ತೆಗೆದ್ಬಿಟ್ಮೇಲೆ ಈ ಥರ ಒಂದು ಕ್ಯಾಂಡಲ್ ರೆಡಿ ಆಗಿಬಿಡುತ್ತೆ. ಅದನ್ನು ವೇಸ್ಟಾಗಿ ಬಿಸಾಕೋ ಬದಲು ನೋಡಿ ಈ ಥರ ನೀವು ಕ್ಯಾಂಡಲ್ ಮತ್ತೆ ರೆಡಿ ಮಾಡ್ಕೊಬೋದು. ಅದೇನು ಜಾಸ್ತಿ ಟೈಮು ತಗೊಳ್ಳೋದಿಲ್ಲ, ಸುಮ್ಮನೆ ವೇಸ್ಟ್ ಮಾಡೋ ಬದಲು ಈ ಥರ ನೀವು ಬಳಸ್ಕೊಬೋದು ಫ್ರೆಂಡ್ಸ್. ಮತ್ತು ದೀಪದಲ್ಲಿ ಹಾಕಿರೋದು ಸಹ ಅಷ್ಟೇ, ಅದನ್ನು ಅದು ಗಟ್ಟಿ ಆದಮೇಲೆ ನೋಡಿ ಅದಾದಮೇಲೆ ನೀವು ಬಳಸ್ಕೊಬೋದು. ಈ ಥರ ಕರೆಂಟ್ ಹೋದಾಗ ಆಗ್ಬೋದು, ಅಥವಾ ನಿಮಗೆ ಬೇಕಾದಾಗ ಈ ಥರ ನೀವು ಕ್ಯಾಂಡಲ್ನ ಹಚ್ಕೊಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಹೂವೆಲ್ಲ ಮಿಕ್ಕೋಗಿರುತ್ತೆ, ಸ್ವಲ್ಪ ಸ್ವಲ್ಪ ಒಣಗೋಗಿರುತ್ತೆ, ಮತ್ತು ಮಿಕ್ಕಿರೋ ಹೂವೆಲ್ಲ ಹಾಗೆ ಇರುತ್ತೆ. ಆ ಮಿಕ್ಕಿರೋ ಹೂವನ್ನ ಯಾವ ಥರ ಬಳಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನೊಂದು ಪಾತ್ರೆಯಲ್ಲಿ ಸ್ವಲ್ಪ ಹೂವನ್ನ ಹಾಕ್ಕೊಂಡಿದ್ದೀನಿ. ಈ ಹೂವು ಹಾಕಿ ನೋಡಿ, ನೀವು ಈ ಹೂನ ಹಾಕ್ಬಿಟ್ಟು ನಿಮ್ಗೆ ಇದರಲ್ಲಿ ತುಂಬಾ ಉಪಯೋಗ ಆಗೋ ಥರ ಒಂದು ಸೊಲ್ಯೂಷನ್ನ ನೀವು ರೆಡಿ ಮಾಡ್ಕೊಬೋದು. ನೋಡಿ, ಒಂದು ಗ್ಲಾಸ್ ನೀರು ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಬಿಡೋಣ. ಅಂದರೆ ಅದು ಪೂರ್ತಿ ಕಲರ್, ಅಂದರೆ ಅದರಲ್ಲಿರೋ ಪೂರ್ತಿ ಸಾರಾಂಶ ನೀರಲ್ಲಿ ಬರೋವರೆಗೆ ಚೆನ್ನಾಗಿ ಇದನ್ನು ಕುದಿಸ್ಕೊಬೇಕಾಗತ್ತೆ ಫ್ರೆಂಡ್ಸ್. ಇದು ತುಂಬಾ ಒಂದು ಒಳ್ಳೆ ಸೊಲ್ಯೂಷನ್ ರೆಡಿ ಆಗುತ್ತೆ. ನೋಡಿ, ಇಷ್ಟು ದಿನ ನಮಗೆ ಗೊತ್ತಿಲ್ದಿರ ನಾವು ಹೂವನ್ನ ಬಿಸಾಡ್ತಾ ಇದ್ವಿ, ಒಣಗೋಗಿರೋ ಹೂನ ಆಗ್ಬೋದು ಅಥವಾ ಮಿಕ್ಕೋಗಿರೋ ಹೂನ ಹಾಗೆ ಹಿಂದೆ ಹಾಕಿಡ್ತಾ ಇದ್ವಿ. ಆ ಥರ ಇಡ್ದಿರ ನೋಡಿ ಈ ಥರ ನೀವು ಬಳಸ್ಕೊಬೋದು. ನೋಡಿ, ಅದು ಚೆನ್ನಾಗಿ ಕುದ್ದಿದ್ದಾದ್ಮೇಲೆ ಅದ್ರ ಪೂರ್ತಿ ನೀರನ್ನ ನಾನೊಂದು ಬಟ್ಲಲ್ಲಿ ತಗೊಳ್ತಾ ಇದ್ದೀನಿ. ಈ ಥರ ಬಟ್ಲಲ್ಲಿ ತಗೊಂಬಿಟ್ಟು ಇದಕ್ಕೆ ಸ್ವಲ್ಪ ಕರ್ಪೂರನ ನಾನು ಇದಕ್ಕೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್, ಫ್ರೇಗ್ರೆನ್ಸ್ಗೋಸ್ಕರ. ನೋಡಿ, ಈ ನೀರನ್ನ ನೀವು ಬಳಸೋದ್ರಿಂದ ನಿಮ್ಮ ಮನೇಲಿ ಒಂದು ಯಾವುದಾದ್ರೂ ಎಂಪ್ಟಿ ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಂಡು ನಿಮ್ಮ ಮನೆಯಲ್ಲಿ ಎಲ್ಲಿ ಜಿರಳೆಗಳು ಹಲ್ಲಿಗಳು ಓಡಾಡುತ್ತೆ ಅನಿಸುತ್ತೋ ಅಥವಾ ಸೊಳ್ಳೆಗಳೆಲ್ಲ ತುಂಬ ಬರುತ್ತೆ ಅನಿಸುತ್ತೋ ನೋಡಿ, ಅಲ್ಲೆಲ್ಲ ಈ ನೀರನ್ನ ಸ್ಪ್ರೇ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸೊಳ್ಳೆನೂ ಬರೋದಿಲ್ಲ, ಜಿರಳೆ ಹಲ್ಲಿ ಏನೂ ಬರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ. ಇಲ್ಲಾಂದರೆ ಒಂದು ಬಟ್ಲಲ್ಲಿ ಇಟ್ಬಿಟ್ಟು ನೀವು ಗ್ಯಾಸ್ ಸ್ಟವ್ ಪಕ್ಕ ಸಹ ಇದನ್ನು ಇಡ್ಬೋದು. ಇಡೋದ್ರಿಂದ ಅಲ್ಲಿ ಸಹ ಜಿರಳೆಗಳು ಓಡಾಡೋದಿಲ್ಲ ಇದು ಸ್ಮೆಲ್ಗೆ. ನೋಡಿ, ಕರ್ಪೂರ ಹಾಕಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಬಿಟ್ಟು ಯಾವುದಾದ್ರೂ ಸ್ಪ್ರೇ ಬಾಟ್ಲಿಗೆ ಹಾಕಿ ನಿಮ್ಮ ಮನೆಯಲ್ಲಿ ಎಲ್ಲಿ ಬೇಕಾದರೂ ನೀವು ಇದನ್ನ ಸ್ಪ್ರೇ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಇದರಲ್ಲಿ ಕರ್ಪೂರ ಹಾಕಿರೋದ್ರಿಂದ ಫ್ರೇಗ್ರೆನ್ಸ್ ಸಹ ಚೆನ್ನಾಗಿರುತ್ತೆ, ನೆಗೆಟಿವ್ ಥಾಟ್ಸ್ ಆ ಥರ ಏನೂ ಬರೋದಿಲ್ಲ, ತುಂಬ ಚೆನ್ನಾಗಿ ಸ್ಮೆಲ್ಲು ಇರುತ್ತೆ. ಮತ್ತು ನೋಡಿ, ನಿಮ್ಮ ಮನೇಲಿ ಒಂದು ಹಲ್ಲಿ ಆಗ್ಬೋದು, ಜಿರಳೆ ಆಗ್ಬೋದು, ಸೊಳ್ಳೆ ಆಗ್ಬೋದು, ಏನೂ ಬರೋದಿಲ್ಲ. ನಿಮ್ಗೆ ಎಲ್ಲೆಲ್ಲಿ ಅವೆಲ್ಲ ಓಡಾಡುತ್ತೆ ಬರುತ್ತೆ ಅನ್ಸುತ್ತೋ ಅಲ್ಲೆಲ್ಲ ಈ ಥರ ನೀವು ಸ್ಪ್ರೇ ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್. ಒಂದ್ಸಲ ಸ್ಪ್ರೇ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ದೀಪಾವಳಿ ಆಗೋಯ್ತು, ದೀಪಗಳೆಲ್ಲ ಏನು ಮಾಡ್ತೀವಿ ನಾವೆಲ್ಲ ಬಿಸಾಡ್ಬಿಡ್ತೀವಿ. ಖಂಡಿತ ದೀಪಗಳನ್ನ ಬಿಸಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಮತ್ತು ನೋಡಿ, ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೀವು ಈ ಥರ ಗ್ಯಾಸ್ ಸ್ಟವ್ ಮೇಲೆ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ತೊಳೆದಿದ್ದಾದಮೇಲೆ ಸ್ವಲ್ಪ ಬಿಸಿ ಮಾಡಿದ್ದಾದಮೇಲೆ ನಿಮ್ಮ ಮನೆಯಲ್ಲಿ ನೀವು ಟೀ ಮಾಡ್ತಿರ್ತೀರಲ್ವ, ಟೀ ಎಲ್ಲರಿಗೂ ಇಷ್ಟ, ಟೀ ಕಾಫಿ ಅಂದರೆ ಮನೇಲಿ ಮಾಡ್ತಾನೆ ಇರ್ತೀರ. ಆ ಟೀ ಕುದೀತಾ ಇರೋ ಟೀಯಲ್ಲಿ ಈ ಒಂದು ಮಣ್ಣಿಂದು ದೀಪನ ನೀವು ಸ್ವಲ್ಪ ಸುಟ್ಟುಬಿಟ್ಟು ನೀವು ಅದರಲ್ಲಿ ಹಾಕಿದ್ದೀರಂದರೆ ಆ ಫ್ಲೇವರೇ ಚೇಂಜ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಈ ಥರ ಒಂದು ಟೀನ ನೀವು ಕುಡ್ದಿದ್ದೀರ ಅಂದರೆ ನೀವು ಮತ್ತೆ ಮತ್ತೆ ಮಾಡಿ ಕುಡಿತೀರ, ತುಂಬಾ ಟೇಸ್ಟು. ಅದು ಮಣ್ಣಿಂದು ಅದರಲ್ಲಿ ಸುಟ್ಟಿ ನಾವು ಹಾಕೋದ್ರಿಂದ ಅದು ತುಂಬಾ ಒಂದು ತುಂಬ ಚೆನ್ನಾಗಿರೋ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹೆಂಚು ಮೇಲೆ ನಾವು ಹೂವಿನ ಹಾರ ಹಾಕೋದ್ರಿಂದ ಏನಾಗುತ್ತೆ ಅಂತ ನಾನು ಹೇಳಿದ್ದೆ ಅಲ್ಲ. ನೋಡಿ, ಒಣಗೋಗಿರೋ ಹೂವು ಏನು ಮಾಡ್ತೀವಿ ನಾವು ಯಾವಾಗೂ ಬಿಸಾಡ್ಬಿಡ್ತೀವಿ. ಬಿಸಾಡ್ದಿರ ನೋಡಿ, ಅದನ್ನು ಒಂದು ತವಾ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡ್ಕೊಂಬಿಡಿ. ಸ್ವಲ್ಪ ಬಿಸಿ ಮಾಡಿಬಿಟ್ಟು ನೀವು ಯಾವ ಥರ ಬಳಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದೇ ಥರ ಮಾಡಿದ್ದಾದರೆ ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾವು ಆ ಥರ ಒಂದು ಮನೆಯಲ್ಲಿ ಒಂದು ಫ್ರೇಗ್ರೆನ್ಸ್ ಮಾಡೋದಕ್ಕಾಗಲಿ, ಒಂದು ಬತ್ತಿನ ಹಚ್ಚೋದಕ್ಕಾಗಲಿ ನಾವು ತುಂಬ ದುಡ್ಡು ಕೊಟ್ಟು ತಗೊಂಬರ್ತೀವಿ. ಹಣ ಖರ್ಚು ಮಾಡ್ದಿರ ನೋಡಿ, ನಾವು ಈ ಥರ ಒಂದು ಬಿಸಾಡ್ದಿರ ಇರೋ ಬಿಸಾಡ್ದಿರ ಒಂದು ಹೂವನ್ನ ಅದರಲ್ಲೇ ನಾವೊಂದು ತುಂಬಾ ಚೆನ್ನಾಗಿರೋ ಒಂದು ಬತ್ತಿನ ನಾವು ರೆಡಿ ಮಾಡ್ಕೊಬೋದು.
ನೋಡಿ ಫ್ರೆಂಡ್ಸ್, ಇದನ್ನು ಏನು ಮಾಡಬೇಕಂದ್ರೆ ಸ್ವಲ್ಪ ಸುಟ್ಕೊಬೇಕಾಗತ್ತೆ. ಸುಟ್ಬಿಟ್ಟು ಮತ್ತು ಅದಾದಮೇಲೆ ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಹೆಂಚು ಮೇಲೆ ಹಾಕಿದ್ದೀನಿ. ಹಾಕ್ಬಿಟ್ಟು ನೋಡಿ, ಹಬ್ಬಗಳಾದಮೇಲೆ ಏನು ಮಾಡ್ತೀವಿ, ಹಾರಗಳೆಲ್ಲ ಹಾಕಿರ್ತೀವಿ. ಅದನ್ನೆಲ್ಲ ನಾವೇನು ಮಾಡ್ತೀವಿ, ಒಣಗೋಗಿದೆ ಅಂದರೆ ಎತ್ತಿ ಎತ್ತಿ ಬಿಸಾಡ್ಬಿಡ್ತೀವಿ, ಇಲ್ಲ ನೀರಲ್ಲಿ ಹಾಕ್ಬಿಡ್ತೀವಿ. ಎಲ್ಲ ಆ ಥರ ಮಾಡೋ ಬದಲು ನೋಡಿ ಇದನ್ನು ಮತ್ತೆ ನೀವು ಬಳಸ್ಬೋದು. ನೋಡಿ, ನಾನು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಮಾಡಿದ್ದಾದಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕಿದು ಪೂರ್ತಿ. ಆ ಪೂರ್ತಿ ಕಲರ್ ಚೇಂಜ್ ಆಗೋವರೆಗೆ ನೀವು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೆಂಚು ಮೇಲೆ ನೋಡಿ ಕಲರ್ ಚೇಂಜ್ ಆಯ್ತಲ್ಲ, ಈಗ ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಹಾಗೆ ಬಿಟ್ಬಿಡಿ. ಮತ್ತು ನೋಡಿ, ನಾನೊಂದು ಮಿಕ್ಸಿ ಜಾರಲ್ಲಿ ಒಂದು ನಾಲ್ಕು ಲವಂಗ ಮತ್ತು ಸ್ವಲ್ಪ ಚಕ್ಕೆ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಬಿಟ್ಟು ಇದು ತಣ್ಣಗಾಗಿದೆ ಅಲ್ವಾ, ಇದನ್ನು ನಾನು ಇದರಲ್ಲೇ ಹಾಕ್ಬಿಟ್ಟು ಇದನ್ನು ಪೌಡರ್ ಮಾಡ್ಕೊಂಬರ್ತೀನಿ. ಫ್ರೆಂಡ್ಸ್, ಈ ಪೌಡರ್ ಮಾಡ್ಕೊಂಬಂದು ಈ ಪೌಡರಿಂದ ನಾನು ಯಾವ ಥರ ನಿಮಗೆ ಒಂದು ರೆಡಿ ಮಾಡಬೇಕಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದರಲ್ಲಿ ಹಾಕಿರೋ ಚಕ್ಕೆ ಲವಂಗ ಆಗ್ಬೋದು, ಇದು ಸಹ ಅಷ್ಟೇ ಒಂದು ಒಳ್ಳೆ ರೀತಿ ಸ್ಮೆಲ್ ಕೊಡುತ್ತೆ. ನೋಡಿ, ಮತ್ತೆ ಇದಕ್ಕೆ ಕರ್ಪೂರ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ನಾಲ್ಕು ಕರ್ಪೂರನ ಇದಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ನೀವು ಅಷ್ಟೇ ಒಂದು ನಾಲ್ಕು ಕರ್ಪೂರ ಹಾಕಿ ಅದಾದಮೇಲೆ ನೀವು ಧೂಪಾಗೆ ಹಚ್ತೀರಲ್ವ, ಅಂದರೆ ಸಾಂಬ್ರಾಣಿ ಅಂತೀರಲ್ಲ ಫ್ರೆಂಡ್ಸ್, ಅದನ್ನು ನೀವು ಸ್ವಲ್ಪ ಇದಕ್ಕೆ ಹಾಕ್ಕೊಬೇಕಾಗತ್ತೆ. ನೋಡಿ, ಇದನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿದ್ದಾದಮೇಲೆ ನಿಮ್ಮ ಮನೆಯಲ್ಲಿ ನೀವು ಯಾವುದು ಒಂದು ತುಪ್ಪ ಬಳಸ್ತೀರೋ ಆ ತುಪ್ಪನ ಸ್ವಲ್ಪ ಇದಕ್ಕೆ ಹಾಕ್ಕೊಬೇಕಾಗತ್ತೆ. ಸ್ವಲ್ಪ ಅಷ್ಟೇ, ಅದನ್ನು ನೀವು ಮಾಡೋಕ್ಕೆ ಹಾಕಬೇಕು, ಜಾಸ್ತಿ ಹಾಕಬೇಡಿ. ಜಾಸ್ತಿ ಹಾಕಿದ್ರೆ ನೀರು ನೀರು ಹಾಕ್ಬಿಡುತ್ತೆ. ಜಾಸ್ತಿ ಹಾಕ್ದಿರ ನೋಡಿ ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದೇ ಥರ ಸ್ವಲ್ಪ ಹಾಕ್ಬಿಟ್ಟು ಇದನ್ನು ನೋಡಿ ನೀವು ರೆಡಿ ಮಾಡ್ಕೊಬೇಕಾಗತ್ತೆ. ನಾನು ತೋರಿಸಿನಲ್ಲ, ನೀವು ಹೊರಗಡೆಯಿಂದ ಎಲ್ಲ ತಂದು ನೀವು ಮನೆಯಲ್ಲೇ ಬತ್ತಿನ ಹಚ್ತಾ ಇರ್ತೀರ. ಆ ಥರ ಹಚ್ಚೋ ಬದಲು ನೋಡಿ ಈ ಥರ ನೀವು ಮಾಡ್ಕೊಬೋದು ಮನೆಯಲ್ಲೇ. ನೋಡಿ, ಶೇಪ್ಸ್ ನೀವು ಯಾವ ಥರ ಶೇಪ್ ಬೇಕಾದರೂ ಮಾಡ್ಕೊಬೋದು ಇದರಲ್ಲಿ. ನೋಡಿ, ನಾನು ಇದನ್ನು ಶೇಪ್ ಮಾಡಿ ತೋರಿಸ್ತೀನಿ. ಈ ಥರ ನೀವು ಮಾಡಿಕೊಂಡು ಒಂದೊಂದೇ ಪಕ್ಕಕ್ಕೆ ಇಟ್ಬಿಡಿ. ಇದನ್ನೇನು ನೀವು ಬಿಸಿಲಲ್ಲಿ ಒಣಗಿಸೋ ಅವಶ್ಯಕತೆಯೂ ಇಲ್ಲ, ಹಾಗೆ ಒಣಗೋಗ್ಬಿಡುತ್ತೆ ಇದು. ಜಾಸ್ತಿ ದಿನಕ್ಕೆ ಬಿಸಿಲಲ್ಲಿ ಇಡಬೇಕು ಆ ಥರ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಮಾಡಿ ಇಟ್ಕೊಂಬಿಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೈಜಲ್ಲಿ ನೀವು ಮಾಡಿ ಇಟ್ಕೊಂಬಿಟ್ಟು ಅದಾದಮೇಲೆ ಇದನ್ನು ನೀವು ಸಂಜೆ ಹೊತ್ತು ಮನೆಯಲ್ಲಿ ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಥಾಟ್ಸ್ ಅನ್ನೋದು ಏನೂ ಇರೋದಿಲ್ಲ ಫ್ರೆಂಡ್ಸ್. ಇದರಲ್ಲಿ ಹಾಕಿರೋ ಕರ್ಪೂರ ಆಗ್ಬೋದು, ಧೂಪ ಆಗ್ಬೋದು, ಪ್ರತಿಯೊಂದು ಅಷ್ಟೇ ತುಂಬಾ ಒಂದು ಸ್ಮೆಲ್ ಚೆನ್ನಾಗಿ ಕೊಡುತ್ತೆ. ಲವಂಗ ಆಗ್ಬೋದು. ಮತ್ತು ನಿಮ್ಮ ಮನೆಗೆ ಈ ಹೊಗೆ ಎಲ್ಲ ಪೂರ್ತಿ ಇರೋದ್ರಿಂದ ಮನೆಯಲ್ಲಿ ನಿಮ್ಮ ಮನೆಗೆ ಸೊಳ್ಳೆಗಳು ಸಹ ಬರೋದಿಲ್ಲ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇದನ್ನು ಹಚ್ಬಿಟ್ಟು ಸ್ವಲ್ಪ ಹೊತ್ತಂದರೆ ಜಾಸ್ತಿ ಹೊತ್ತು ಉರಿಯೋಕ್ಕೆ ಬಿಡಬೇಡಿ. ಸ್ವಲ್ಪ ಹೊತ್ತಾದಮೇಲೆ ಹಚ್ಚಿದ್ದಾದಮೇಲೆ ಇದನ್ನು ಹಾರಿಸ್ಬಿಡ್ಬೇಕಾಗತ್ತೆ. ಬೆಂಕಿ ಹಾಗೆ ಇರಬಾರ್ದು. ಆರಿಸ್ಬಿಟ್ಟು ಇದ್ರ ಹೊಗೆ ಏನಿದೆಯೋ ಅದು ಬಂದರೆ ಸಾಕು. ತುಂಬ ಚೆನ್ನಾಗಿ ಫ್ರೇಗ್ರೆನ್ಸ್ ಇರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೀವು ಹಣ ಕೊಟ್ಟು ಹೊರಗಡೆಯಿಂದ ತರೋ ಬದಲು ನೋಡಿ ಈ ಥರ ನಾ ನೀವು ಮಾಡಿ ಮನೆಯಲ್ಲಿ ಹಚ್ಬೋದು. Thank you friends.